ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ಶೋಭಾ. ಇವತ್ತಿನ ಈ ವಿಡಿಯೋದಲ್ಲಿ ಓಂಕಾರ ಭಜನಾ ಮಂಡಳಿ ತಟ್ಟಿಕೈ ಇವರು ಹಾಡಿರುವಂತಹ ಎರಡು ಸುಂದರವಾದ ಭಜನೆಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ತುಂಬ ಅಂದರೆ ತುಂಬ ಸುಂದರವಾಗಿ ಹಾಡಿದ್ದಾರೆ. ಒಂದು ಶ್ರೀರಾಮರ ಭಜನೆ, ಮತ್ತೊಂದು ಶ್ರೀಕೃಷ್ಣನ ಭಜನೆ. ಈ ಹಾಡನ್ನು ಭಜನೆಯನ್ನು ಕೇಳ್ತಾ ಇದ್ದರೆ, ಒಮ್ಮೆ ಕೇಳಿದರೆ ಮತ್ತೆ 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 ಕೇಳಬೇಕು ಅಂತ ಅನಿಸತ್ತೆ. ಅಷ್ಟು ಸುಂದರವಾಗಿದೆ ಹಾಡು, ಹಾಗೆ ಅಷ್ಟೇ ಚೆನ್ನಾಗಿ ಹಾಡಿದ್ದಾರೆ. ಕೊನೆ ತನಕ ವಿಡಿಯೋವನ್ನು ನೋಡಿ. ಯಾರೆಲ್ಲ ನನ್ನ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ಎಲ್ಲರಿಗೂ ನಮಸ್ಕಾರ. ಓಂಕಾರ ಭಜನಾ ಮಂಡಳಿ ತಟ್ಟಿಕೈಯವರಿಂದ ಶ್ರೀರಾಮನ ಭಜನೆಯನ್ನು ಪ್ರಸ್ತುತಪಡಿಸುತ್ತಿದ್ದೇವೆ.
ರಾಮ ರಾಮ ಸೀತಾರಾಮ ರಘುಕುಲೋತ್ತಮ ಶ್ರೀರಾಮ. ರಾಮ ರಾಮ ಸೀತಾರಾಮ ರಘುಕುಲೋತ್ತಮ ಶ್ರೀರಾಮ. ರಾಮ ರಾಮ ಜೈ ಜೈ ರಾಮ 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 ಸೀತಾರಾಮ. ರಾಮ ರಾಮ ಜೈ ಜೈ ರಾಮ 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 ಸೀತಾರಾಮ. ರಾಮ ರಾಮ ಸೀತಾರಾಮ ರಘುಕುಲೋತ್ತಮ ಶ್ರೀರಾಮ. ರಾವಣ ಹರಿಯಾಳ ರಾಮ ದಶರಥ ನಂದನ ಶ್ರೀರಾಮ. ರಾವಣ ಹರಿಯಾಳ ರಾಮ ದಶರಥ ನಂದನ ಶ್ರೀರಾಮ. ಜಗದೋದ್ಧಾರಕ ರಾಮ ಜಗದೋದ್ಧಾರಕ ರಾಮ ಅಯೋಧ್ಯ ರಾಮ ಶ್ರೀರಾಮ. ರಾಮ ರಾಮ ಸೀತಾರಾಮ ರಘುಕುಲೋತ್ತಮ ಶ್ರೀರಾಮ.
ರಾಮ ರಾಮ ಜೈ ಜೈ ರಾಮ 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 ಸೀತಾರಾಮ ರಾಮ ರಾಮ. ಜನಕನ ಜಾಮಾತ ರಾಮ, ಜಾನಕಿ ವಲ್ಲಭ ಶ್ರೀರಾಮ. ಜನಕನ ಜಾಮಾತ ರಾಮ, ಜಾನಕಿ ವಲ್ಲಭ ಶ್ರೀರಾಮ. ಸೇರಿದ ಅಭಿಮಾನಿ ರಾಮ, ಸೇರಿದ ಅಭಿಮಾನಿ ರಾಮ, ಕೌಸಲ್ಯ ರಾಮ ಶ್ರೀರಾಮ. ರಾಮ ರಾಮ ಸೀತಾರಾಮ, ರಘುಕುಲೋತ್ತಮ ಶ್ರೀರಾಮ. ರಾಮ ರಾಮ ಜೈ ಜೈ ರಾಮ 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 ಸೀತಾರಾಮ ರಾಮ. ರಘುಕುಲ ತಿಲಕ ರಾಮ, ಭರತಾಗ್ರಜ ಶ್ರೀರಾಮ. ರಘುಕುಲ ತಿಲಕ ರಾಮ, ಭರತಾಗ್ರಜ ಶ್ರೀರಾಮ. ವಿವೇಕ ಗುಣನಿಧಿ ರಾಮ, ವಿವೇಕ ಗುಣನಿಧಿ ರಾಮ, ಪಟ್ಟಾಭಿರಾಮ ಶ್ರೀರಾಮ. ರಾಮ ರಾಮ ಸೀತಾರಾಮ, ರಘುಕುಲೋತ್ತಮ ಶ್ರೀರಾಮ. ರಾಮ ರಾಮ ಜೈ ಜೈ ರಾಮ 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 ಸೀತಾರಾಮ. ಇನಕುಲೋತ್ಪನ್ನ ರಾಮ, ದಿನಕರ ಸಕತೇಜ ರಾಮ. ಇನಕುಲೋತ್ಪನ್ನ ರಾಮ, ದಿನಕರ ಸಕತೇಜ ರಾಮ. ಹನುಮೇಶ ವಿಠಲನೆ ರಾಮ, ಹನುಮೇಶ ವಿಠಲನೆ ರಾಮ, ಪುನೀತ ರಾಮ ಶ್ರೀರಾಮ.
ರಾಮ ಸೀತಾರಾಮ ರಘುಕುಲೋತ್ತಮ ಶ್ರೀರಾಮ. ರಾಮ ರಾಮ ಸೀತಾರಾಮ ರಘುಕುಲೋತ್ತಮ ಶ್ರೀರಾಮ. ರಾಮ ರಾಮ ಜೈ ಜೈ ರಾಮ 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 ಸೀತಾರಾಮ. ರಾಮ ರಾಮ ಜೈ ಜೈ ರಾಮ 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 ಸೀತಾರಾಮ. ರಾಮ ರಾಮ ಸೀತಾರಾಮ ರಘುಕುಲೋತ್ತಮ ಶ್ರೀರಾಮ. ಶ್ರೀರಾಮ ಶ್ರೀರಾಮ. ತೋರೋ ಕರುಣೆಗಳ ರಸ ಕೈಯ ತೋರೋ, ಕೈಯಲ್ಲಿ ಬೆಣ್ಣೆಯ ಮುದ್ದೆಯ ನಿಡುವೆ ಕೈಯ ತೋರೋ, ಕೈಯಲ್ಲಿ ಬೆಣ್ಣೆಯ ಮುದ್ದೆಯ ನಿಡುವೆ ಕೈಯ ತೋರೋ, ಅಂಗುಲಿಯೊಳು ಪೊನ್ನುಂಗುರವಪ್ಪುವ ಕೈಯ ತೋರೋ, ಶೃಂಗಾರದಿ ಶಂಖ ಚಕ್ರವ ಧರಿಸಿದ ಕೈಯ ತೋರೋ, ಅಂಗುಲಿಯೊಳು ಪೊನ್ನುಂಗುರವಪ್ಪುವ ಕೈಯ ತೋರೋ, ಶೃಂಗಾರದಿ ಶಂಖ ಚಕ್ರವ ಧರಿಸಿದ ಕೈಯ ತೋರೋ, ಅಂಗೈಯಲ್ಲಿ ಧ್ವಜ ಪದ್ಮ ವಿರಾಜಿಪ ಕೈಯ ತೋರೋ, ಅಂಗೈಯಲ್ಲಿ ಧ್ವಜ ಪದ್ಮ ವಿರಾಜಿಪ ಕೈಯ ತೋರೋ, ಅಂಗನೆಯರ ಜೊತೆ ಕೂಡಿ ಆಡಿದ ಕೈಯ ತೋರೋ, ಅಂಗನೆಯರ ಜೊತೆ ಕೂಡಿ ಆಡಿದ ಕೈಯ ತೋರೋ, ಕೃಷ್ಣ ಕೈಯ ತೋರೋ, ಕೈಯ ತೋರೋ, ಕೈಯ ತೋರೋ ಕರುಣೆಗಳ ರಸ ಕೈಯ ತೋರೋ ಕೃಷ್ಣ. ಬಡ ಬ್ರಾಹ್ಮಣನವಲಕ್ಕಿಯ ಬೇಡಿದ ಕೈಯ ತೋರೋ, ಒಡೆ ಮಡಿಗಿರಿಯತಿ ಗೋಗಳ ಕಾಯ್ದ ಕೈಯ ತೋರೋ, ಬಡ ಬ್ರಾಹ್ಮಣನವಲಕ್ಕಿಯ ಬೇಡಿದ ಕೈಯ ತೋರೋ, ಒಡೆ ಮಡಿಗಿರಿಯತಿ ಗೋಗಳ ಕಾಯ್ದ ಕೈಯ ತೋರೋ. ಕಡು ಹಿರಣ್ಯಾಕ್ಷನ ಒಡಲನು ಬಗೆದ ಕೈಯ ತೋರೋ. ಕಡು ಹಿರಣ್ಯಾಕ್ಷನ ಒಡಲನು ಬಗೆದ ಕೈಯ ತೋರೋ. ದೃಢ ಪ್ರಹ್ಲಾದನ ಮಂಡೆಯೊಳಿಟ್ಟ ಕೈಯ ತೋರೋ. ದೃಢ ಪ್ರಹ್ಲಾದನ ಮಂಡೆಯೊಳಿಟ್ಟ ಕೈಯ ತೋರೋ. ಕೈಯ ತೋರೋ, ಕೈಯ ತೋರೋ, ಕೈಯ ತೋರೋ, ಕರುಣೆಗಳರಸ ಕೈಯ ತೋರೋ. ಅಲ್ಲಿ ಪೂತನಿಯ ಸುವನೆ ಬೀರಿದ ಕೈಯ ತೋರೋ. ಮಲ್ಲಿದ ಮಲ್ಲರ ಮರ್ದಿಸಿ ಬಂದ ಕೈಯ ತೋರೋ. ಅಲ್ಲಿ ಪೂತನಿಯ ಸುವನೆ ಬೀರಿದ ಕೈಯ ತೋರೋ. ಕೊಲ್ಲಿದ ಮಲ್ಲರ ಮರ್ದಿಸಿ ಬಂದ ಕೈಯ ತೋರೋ. ಮೆಲ್ಲನೆ ಕುಬುಜೆಯ ಡೊಂಕನೆ ತಿದ್ದಿದ ಕೈಯ ತೋರೋ. ಮೆಲ್ಲನೆ ಕುಬುಜೆಯ ಡೊಂಕನೆ ತಿದ್ದಿದ ಕೈಯ ತೋರೋ. ಬಿಲ್ಲನು ಎಡಗೈಯಲ್ಲಿ ಮುರಿದಿಟ್ಟ ಕೈಯ ತೋರೋ. ಬಿಲ್ಲನು ಎಡಗೈಯಲ್ಲಿ ಮುರಿದಿಟ್ಟ ಕೈಯ ತೋರೋ. ಕೃಷ್ಣ ಕೈಯ ತೋರೋ, ಕೈಯ ತೋರೋ, ಕೈಯ ತೋರೋ, ಕರುಣೆಗಳರಸ ಕೈಯ ತೋರೋ. ಬಲಿಯನ್ನು ವಂಚಿಸಿ ದಾನವ ಬೇಡಿದ ಕೈಯ ತೋರೋ. ಫಲಪುಷ್ಪವ ಪಾರಿಜಾತವ ತಂದ ಕೈಯ ತೋರೋ. ಬಲಿಯನ್ನು ವಂಚಿಸಿ ದಾನವ ಬೇಡಿದ ಕೈಯ ತೋರೋ. ಫಲಪುಷ್ಪವ ಪಾರಿಜಾತವ ತಂದ ಕೈಯ ತೋರೋ. ಒಲಿದು ಪಾರ್ಥಗೆ ರಥವನ್ನು ನಡೆಸಿದ ಕೈಯ ತೋರೋ.
ಒಲಿದು ಪಾರ್ಥಗೆ ರಥವನ್ನು ನಡೆಸಿದ ಕೈಯ ತೋರೋ. ಮಲ್ಲಿಗೆ ಜಾಜಿಯ ತುರುವಿಗೆ ಮುಡಿಸಿದ ಕೈಯ ತೋರೋ. ಮಲ್ಲಿಗೆ ಜಾಜಿಯ ತುರುವಿಗೆ ಮುಡಿಸಿದ ಕೈಯ ತೋರೋ. ಕೈಯ ತೋರೋ, ಕೈಯ ತೋರೋ, ಕೈಯ ತೋರೋ, ಕರುಣೆಗಳ ರಸ ಕೈಯ ತೋರೋ.